ನಾಲ್ಕು ಸಾವಿರದ ಆರುನೂರು ಕಾನ್‌ಸ್ಟೆಬಲ್ ನೇಮಕಾತಿಗೆ ಎರಡು ದಿನದಲ್ಲಿ ಅಧಿಸೂಚನೆ. ಹೌದು ಸ್ನೇಹಿತರೆ, ತಮ್ಮೆಲ್ಲರಿಗೂ Shreedhar Info ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲೊಂದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದುತ್ತಿರುವಂಥ ಎಲ್ಲ ಒಂದು ನನ್ನ ಬಂಧು ಮಿತ್ರ ಗೆಳೆಯರಿಗೆ ನೋಡ್ರಿ, ಇಲ್ಲಿ ಸರ್ಕಾರದಿಂದ ಸ್ವತಃ ಗೃಹ ಸಚಿವರು ನಾಲ್ಕು ಸಾವಿರದ ಆರುನೂರು ಕಾನ್‌ಸ್ಟೆಬಲ್ ನೇಮಕಾತಿಗೆ ಕೇವಲ ಎರಡೇ ದಿನದಲ್ಲಿ ನಾವು ಅಧಿಸೂಚನೆ ಹೊರಡಿಸ್ತೇವೆ ಅಂತ ಈ ಒಂದು ಮೊನ್ನೆ ನಡೆದಂಥ ಬೆಂಗಳೂರಲ್ಲಿ ನಡೆದಂಥ ವಿಧಾನಸಭೆಯ ಮೀಟಿಂಗಲ್ಲಿ ಹೇಳಿದ್ದಾರೆ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ. ನೋಡಿರಿ, ಪೊಲೀಸ್ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಆರುನೂರು ಕಾನ್‌ಸ್ಟೆಬಲ್ಗಳ ನೇಮಕಕ್ಕೆ ಎರಡು ಮೂರು ದಿನದಲ್ಲಿ ಅಧಿಸೂಚನೆಯಾಗಲಿದ್ದು, ಈ ಸಂಬಂಧ ಕಡತವನ್ನು ಸಿ ಎಂಗೆ ಕಳುಹಿಸಲಾಗಿದೆ. ಅಂದರೆ ನಮ್ಮ ಸಿದ್ದರಾಮಯ್ಯ ಪ್ರೆಸೆಂಟಾಗಿ ಸಿದ್ದರಾಮಯ್ಯ ಸಿ ಎಮ್ ಅದಾರಲ್ವ, ಅವರಿಗೆ ಈ ಒಂದು ಸಂದೇಶವನ್ನು ಸಿದ್ದರಾಮಯ್ಯ ಕಳಿಸಲಾಗಿದೆ ಎಂದು ಗೃಹ ಸಚಿವ ಪರಮೇಶ್ವರ್ ಅವರು ನಮ್ಮ ಒಂದು ಕಾನ್ ಪ್ರೆಸ್ ಕಾನ್ಫರೆನ್ಸರಲ್ಲಿ ಅವರು ತಿಳಿಸಿದ್ದಾರೆ. ಒಂದೇ ಬಾರಿ ನೇಮಕ ಮಾಡಿಕೊಂಡರೆ ಪೂರಕ ತರಬೇತಿ ಕಷ್ಟ ಎಂಬ ಕಾರಣಕ್ಕೆ ಖಾಲಿ ಇರುವ ಹದಿನೈದು ಸಾವಿರ ಕಾನ್‌ಸ್ಟೆಬಲ್ ಹುದ್ದೆಗಳನ್ನು ಐದೈದು ಸಾವಿರದಂತೆ ನೇಮಕ ಮಾಡಿಕೊಳ್ಳುತ್ತೇವೆ. ನೋಡಿರಿ, ಈಗ ಹದಿನೈದು ಸಾವಿರ ಕಾನ್ಸ್ಟೇಬಲ್ಗಳನ್ನು ಒಂದೇ ಟೈಮಿಗೆ ನಾವು ಭರ್ತಿ ಮಾಡಿಕೊಂಡ್ರೆ ಅವರಿಗೆ ಪೂರಕ ತರಬೇತಿ ಕೇಂದ್ರಗಳನ್ನು ನಡೆಸೋದು ಬಹಳಷ್ಟು ಕಷ್ಟ. ನಾವು ಅದಕ್ಕಾಗಿ ನಾವು ಒಂದು ವರ್ಷಕ್ಕೆ ಐದು ಅಥವಾ ಎರಡು ವರ್ಷಕ್ಕೂ ಐದೈದು ಸಾವಿರಗಳನ್ನು ನಾವು ತುಂಬ್ಕೋತೇವೆ ಅಂತ ಅವರು ಸ್ವತಃ ಗೃಹ ಪ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇಲ್ಲಿ ಹೇಳಿ ನೋಡ್ಬೋದು. ಹಾಗೆಯೇ ಐದುನೂರ ನಲವತ್ತೈದು ಇನ್ಸ್ಪೆಕ್ಟರ್ ನೇಮಕಾತಿ ನಡೆದಿದ್ದು. ಈಗ ನೋಡಿರಿ, ಅವು ಎರಡು ಸಾವಿರದ ಹತ್ತೊಂಬತ್ತರ ಕಾಲ್ ಫಾರ್ಮ್ని ಯಾ ಐದುನೂರ ನಲವತ್ತೈದು ಏನು ಸಬ್ ಇನ್ಸ್ಪೆಕ್ಟ್ರ್ ಅಂದ್ರೆ ಪಿ ಎಸ್ ಐ ನೇಮಕಾತಿ ನಡೆದಿತ್ತು ರೀ. ಅದು ತರಬೇತಿಯನ್ನು ನೀಡಲಾಗತ್ತದಂತ, ಈಗ ಅಂದ್ರೆ ತರಬೇತಿ ನೀಡಾಕತ್ತಾರಂತ. ನಾಲ್ಕು ತಿಂಗಳಲ್ಲಿ ಎಲ್ಲರೂ ಇಲಾಖೆಗೆ ಬರುತ್ತಾರೆ. ಅವರು ಐದುನೂರ ನಲವತ್ತೈದು ಏನು ಸಬ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ ಅವರು ಅವರೆಲ್ಲ ನಾಲ್ಕು ತಿಂಗಳೊಳಗೆ ಇನ್ನು ಅವರು ಈ ಒಂದು ಇಲಾಖೆಗೆ ಬರ್ತಾರೆ. ನಾಲ್ಕುನೂರ ಎರಡು ಸಬ್ ಇನ್ಸ್ಪೆಕ್ಟರ್ ನೇಮಕಕ್ಕೂ ಆದೇಶಿಸಲಾಗಿದೆ ಎಂದು ಗೃಹ ಸಚಿವರು ಹೇಳಿದ್ದಾರೆ. ನಾಲ್ಕುನೂರ ಎರಡು ಸಬ್ ಇನ್ಸ್ಪೆಕ್ಟರ್ಗೂ ಆದೇಶಿಸಲಾಗಿದೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಪಿ ಸಿ ನೇಮಕಾತಿಗೆ ಕ್ಷಣಗಣನೆ. ಆಗಲೇ ನಾನು ಈಗಾಗಲೇ ಹೇಳಿದೆ ನಿಮಗೆ, ನಾಲ್ಕು ಸಾವಿರದ ಆರುನೂರು ಅಧಿಕ ಅಧಿಕಕ್ಕೆ ನಾಲ್ಕು ಸಾವಿರ ಆರುನೂರಕ್ಕೂ ಅಧಿಕ ಕಾನ್ ಪೊಲೀಸ್ ಕಾನ್‌ಸ್ಟೆಬಲ್ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಕ್ಷಣಗಣನೆ ಆರಂಭವಾಗಿದೆ. ಕಾನ್‌ಸ್ಟೆಬಲ್ ಅಂದರೆ ಪೊಲೀಸ್ ಕಾನ್‌ಸ್ಟೆಬಲ್, ಪಿ ಸಿ ಅಂದರೆ ಗೊತ್ತಿದೆ ಅಲ್ಲ. ಈ ಕುರಿತು ಗೃಹ ಸಚಿವರು ಮಾತನಾಡಿದ್ದೇನು, ಇಲ್ಲಿದೆ ಸಂಪೂರ್ಣ ವಿಡಿಯೋ. ಅದರ ಒಂದು ವಿಡಿಯೋ ನನ್ನ ಟೆಲಿಗ್ರಾಮ್ ಚಾನೆಲ್ ನಾನು ಕೊಟ್ಟಿರ್ತೀನಿ. ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಇರುತ್ತೆ, ಅದನ್ನು ಹೋಗಿ ನೀವು ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿರಿ. ಇದೇ ರೀತಿ ಸರ್ಕಾರದಿಂದ ಪ್ರತಿಯೊಂದು ಜಾಬ್ ಆಫ್ ಅಲರ್ಟ್ ಆಗಿರ್ಬೋದು, ಸ್ಕೀಮ್ ಆಗಿರ್ಬೋದು, ಪ್ರತಿಯೊಂದು ಸರ್ಕಾರದ ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಇಂಥ ಇಂಥ ಜಾಬ್ ಅಲರ್ಟ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಗೌರ್ಮೆಂಟ್ದೆಲ್ಲ ಸಿಗೋದು ನಮ್ಮ ಒಂದು ಟೆಲಿಗ್ರಾಮ್ ಚಾನಲಲ್ಲಿ. ಅದಕ್ಕಾಗಿ ನನ್ನ ಡಿಸ್ಕ್ರಿಪ್ಷನ್ ಇರುವಂಥ ಲಿಂಕನ್ನು ನೀವು ಕ್ಲಿಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಜಾಯಿನ್ ಮಾಡಿ. ಮತ್ತು ಇದೇ ರೀತಿ ಮಾಹಿತಿಯಾದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.